ನಮ್ಮ ದೇಶದಲ್ಲಿ ಸರ್ಪದೇವರುಗಳಿಗೆ ಮೀಸಲಾಗಿರುವಂತಹ ಮತ್ತೆ ಪೂಜಿಸುವಂತಹ ಅನೇಕ ದೇವಸ್ಥಾನಗಳು ಕಂಡುಬರ್ತವೆ. ಹಾಗೆ ಕೇರಳದಲ್ಲೂ ಕೂಡ ಇದೇ ತರಹದ ಅನೇಕ ದೇವಸ್ಥಾನಗಳಿವೆ. ಅವುಗಳಲ್ಲಿ ಅತ್ಯಂತ ಪ್ರಸಿದ್ಧಿ ಮತ್ತು ಶಕ್ತಿಶಾಲಿ ಅಂತ ಪರಿಗಣಿಸಿರುವ ದೇವಸ್ಥಾನ ಅಂದರೆ ಅದು ಮನ್ನಾರಸಲ ನಾಗರಾಜ ದೇವಸ್ಥಾನ. ಇದು ಕೇರಳದ ಆಲಪುಳ ಜಿಲ್ಲೆಯ ಮನ್ನಾರಸಲ ಅನ್ನೋ ಊರಲ್ಲಿದೆ. ಹಾಗೆ ಈ ದೇವಾಲಯ ಮಹಿಳಾ ಅರ್ಚಕರನ್ನು ಹೊಂದಿರುವಂತಹ ಕೇರಳದ ಏಕೈಕ ಪ್ರಮುಖ ದೇವಾಲಯ. ಸರ್ಪದೇವರುಗಳ ಪೂಜಾ ಸ್ಥಳ ಆಗಿರುವಂತಹ ಈ ಮನ್ನಾರಸಲ ದೇವಾಲಯದ ನಿರ್ಮಾಣ ಪರಶುರಾಮರೊಂದಿಗೆ ಸಂಬಂಧಿಸಿದೆ. ಕ್ಷತ್ರಿಯರನ್ನು ಕೊಂದ ಪಾಪಕ್ಕೆ ಪ್ರಾಯಶ್ಚಿತ್ತ ಮಾಡ್ಕೊಳ್ಳೋಕೆ ಪರಶುರಾಮರು ನಿರ್ಧಾರ ಮಾಡ್ತಾರೆ. ಪರಶುರಾಮರು ಪವಿತ್ರ ಋಷಿಗಳನ್ನ ಸಂಪರ್ಕಿಸ್ತಾರೆ. ಅವರು ಬ್ರಾಹ್ಮಣರಿಗೆ ಅವರದೇ ಆದಂತಹ ಭೂಮಿಯನ್ನು ಉಡುಗೊರೆಯಾಗಿ ನೀಡಬೇಕು ಅಂತ ತಿಳಿಸ್ತಾರೆ. ನಂತರ ಪರಶುರಾಮರು ವರುಣದೇವರನ್ನ ನನಗಾಗಿ ಸ್ವಲ್ಪ ಭೂಮಿ ಬೇಕು ಅಂತ ಕೇಳ್ತಾರೆ. ವರುಣದೇವನು ಪರಶುರಾಮರಿಗೆ ಕಾಣಿಸ್ಕೊಂಡು ಶಿವನು ಕೊಟ್ಟಂತಹ ಕೊಡಲಿಯನ್ನ ಸಮುದ್ರಕ್ಕೆ ಎಸೆಯುವಂತೆ ಸಲಹೆ ನೀಡ್ತಾನೆ. ಕೊಡಲಿಯನ್ನ ಎಸೆದು ಸಮುದ್ರದಿಂದ ಪಡೆದಂತಹ ಒಂದು ತುಂಡು ಭೂಮಿ ಈಗಿನ ಕೇರಳ ಅಂತ ಕರೆಯಲಾಗುತ್ತೆ. ನಂತರ ಈ ಜಾಗವನ್ನ ಬ್ರಾಹ್ಮಣರಿಗೆ ಪರಶುರಾಮರು ಉಡುಗೊರೆಯಾಗಿ ನೀಡ್ತಾರೆ. ಉಡುಗೊರೆಯಾಗಿ ಕೊಟ್ಟಂತಹ ಈ ಜಾಗ ಲವಣಾಂಶದ ಕಾರಣದಿಂದ ವಾಸ ಮಾಡೋಕ್ಕೆ ಯೋಗ್ಯವಾಗಿರಲಿಲ್ಲ. ಮತ್ತೆ ಈ ಜಾಗದಲ್ಲಿ ಅತಿ ಹೆಚ್ಚು ವಿಷಕಾರಿ ಹಾವುಗಳು ಇದ್ದುವು. ಹಾಗಾಗಿ ಇಲ್ಲಿನ ಜನರು ಈ ಸ್ಥಳವನ್ನ ತೊರೆಯೋಕೆ ಸ್ಟಾರ್ಟ್ ಮಾಡ್ತಾರೆ. ಇವೆಲ್ಲವನ್ನ ನೋಡಿ ಬೇಜಾರಾದಂತಹ ಪರಶುರಾಮರು ಶಿವನನ್ನ ಕುರಿತು ತಪಸ್ಸು ಮಾಡಲಾಗಿ ಶಿವನು ನಾಗರಾಜನ ಪೂಜೆ ಮಾಡೋಕೆ ಸಲಹೆ ನೀಡ್ತಾನೆ. ಪರಶುರಾಮರು ತಮ್ಮ ಶಿಷ್ಯರೊಂದಿಗೆ ನಿರ್ಜನ ಕಾಡನ್ನು ಹುಡುಕುತ್ತಾ ಹೊರಟು ಕೇರಳದ ದಕ್ಷಿಣ ಭಾಗದ ಸಮುದ್ರ ತೀರದ ಹತ್ತಿರ ಒಂದು ಸ್ಥಳವನ್ನು ಕಂಡುಕೊಂಡು ಅಲ್ಲಿ ನಾಗರಾಜನಿಗಾಗಿ ತಪಸ್ಸು ಮಾಡ್ತಾರೆ. ತಪಸ್ಸಿಗೆ ಮೆಚ್ಚಿದಂತಹ ನಾಗರಾಜ ಪರಶುರಾಮರ ಮುಂದೆ ಕಾಣಿಸ್ಕೊಂಡು ಅವರ ಕೋರಿಕೆಯನ್ನ ಪೂರೈಸ್ತಾನೆ. ನಂತರ ಕೇರಳ ಫಲವತ್ತಗೊಳ್ಳುತ್ತೆ. ಹಾಗೆ ಸರ್ಪರಾಜನು ಇಂದು ಮನ್ನಾರಸಲ ಅಂತ ಕರೆಯೋ ಜಾಗಕ್ಕೆ ಸ್ಥಳಾಂತರಗೊಳ್ತಾನೆ. ನಂತರ ಇಲ್ಲಿ ಪರಶುರಾಮರು ಸರ್ಪರಾಜನ ವಿಗ್ರಹವನ್ನ ಸ್ಥಾಪನೆ ಮಾಡಿ ದೈನಂದಿನ ಆಚರಣೆಗಳನ್ನ ಮಾಡೋಕೆ ಬ್ರಾಹ್ಮಣರನ್ನ ನಿಯೋಜನೆ ಮಾಡ್ತಾರೆ. ವೈದಿಕ ವಿಧಿಗಳ ಪ್ರಕಾರ ಬ್ರಹ್ಮ, ವಿಷ್ಣು ಮತ್ತು ಶಿವನ ರೂಪಗಳನ್ನು ಹೊಂದಿರುವಂತಹ ನಾಗರಾಜನನ್ನ ಮಂದಾರ ಮರಗಳಿಂದ ಸುತ್ತುವರೆದ ತೀರ್ಥಸ್ಥಳದಲ್ಲಿ ಸ್ಥಾಪನೆ ಮಾಡಲಾಗುತ್ತೆ. ಆಗ ಈ ಜಾಗವನ್ನ ಮಂದಾರ ಶಾಲಾ ಅಂತ ಕರೆಯಲಾಗ್ತಿತ್ತು. ಈಗ ಅದು ಮನ್ನಾರಸಲ ಆಗಿದೆ. ಇಲ್ಲಿ ನಾಗದೇವತೆಗಳಾದ ಸರ್ಪಯಕ್ಷಿ, ನಾಗಯಕ್ಷಿ, ನಾಗಚಾಮುಂಡಿ ಮತ್ತು ಅವರ ಸಹಚರರನ್ನ ಪ್ರತಿಷ್ಠಾಪನೆ ಮಾಡಲಾಯಿತು. ಈ ಮೂಲಕ ಇಲ್ಲಿ ಸರ್ಪಗಳನ್ನ ಸಂತೋಷಪಡಿಸಲಾಯಿತು. ಈ ಸ್ಥಳದ ಪಾವಿತ್ರ್ಯವನ್ನು ಕಾಪಾಡಲು ಮತ್ತು ಅನುಸರಿಸಲು ಪ್ರಮುಖ ಸೂಚನೆಗಳನ್ನು ನೀಡಿದ ನಂತರ ಪರಶುರಾಮರು ಮಹೇಂದ್ರ ಪರ್ವತಗಳಲ್ಲಿ, ಅಂದರೆ ಈಗಿನ ಪೂರ್ವಘಟ್ಟದ ಬೆಟ್ಟದಲ್ಲಿ ತಪಸ್ಸು ಮಾಡಲು ಹೊರಡ್ತಾರೆ.
ಅನೇಕ ವರ್ಷಗಳ ನಂತರ ಮಕ್ಕಳಿಲ್ಲದಂತಹ ಬ್ರಾಹ್ಮಣ ಕುಟುಂಬವೊಂದು ತಮ್ಮ ದುಃಖವನ್ನು ನಿವಾರಿಸಿಕೊಳ್ಳೋಕೆ ನಾಗರಾಜನನ್ನ ಪೂಜೆ ಮಾಡ್ತಾರೆ. ಇದೇ ಸಮಯದಲ್ಲಿ ನಾಗರಾಜನ ವಾಸಸ್ಥಳದ ಸುತ್ತಲಿನ ಕಾಡಲ್ಲಿ ದಿಢೀರಂತ ಬೆಂಕಿ ಕಾಣಿಸಿಕೊಂಡು ನೂರಾರು ಹಾವುಗಳು ಸಾಯ್ತವೆ. ಗಾಯಗೊಂಡಂತಹ ಹಾವುಗಳು ಈಗಿರುವಂತಹ ದೇವಸ್ಥಾನದ ಗುಂಡಿಗಳಲ್ಲಿ ಆಶ್ರಯ ಪಡಿತಾವೆ. ಮಕ್ಕಳಿಲ್ಲದ ಬ್ರಾಹ್ಮಣನ ಹೆಂಡತಿ ಗಾಯಗೊಂಡಂತಹ ಸರ್ಪಗಳಿಗೆ ತೆಂಗಿನ ನೀರು, ಹಾಲು ಮತ್ತು ಅರಿಶಿಣದಿಂದ ಅಭಿಷೇಕ ಮಾಡುವ ಮೂಲಕ ಸಹಾಯ ಮಾಡ್ತಾಳೆ. ಒಂದಿನ ರಾತ್ರಿ ನಾಗರಾಜ ಈಕೆಯ ಕನಸಲ್ಲಿ ಕಾಣಿಸಿಕೊಂಡು ಈಕೆಯ ನಿಸ್ವಾರ್ಥ ಸೇವೆಗೆ ಸಂತೋಷಗೊಂಡು ನಿಮ್ಮ ಮಗನಾಗಿ ಭೂಮಿಯ ಮೇಲೆ ಅವತರಿಸುವುದಾಗಿ ಆಶೀರ್ವಾದ ಮಾಡ್ತಾನೆ. ಸರ್ಪದ ರೂಪ ಧರಿಸಿ ಮನ್ನರಸಲದಲ್ಲಿ ಸೂರ್ಯಚಂದ್ರ ಇರೋವರೆಗೆ ಇಲ್ಲೇ ಇದ್ದು ನಿಮ್ಮ ಕುಟುಂಬಕ್ಕೆ ಸಮೃದ್ಧಿ ಎರೆದು ಇಲ್ಲಿ ಬರೋ ಭಕ್ತರಿಗೆ ರಕ್ಷಣೆ ನೀಡ್ತೇನೆ ಅಂತ ನಾಗರಾಜ ಹೇಳ್ತಾನೆ. ಹೀಗೆ ಆ ಮಹಿಳೆ ಗಂಡು ಮಗು ಮತ್ತು ಐದು ಹೆಡೆಗಳ ಸರ್ಪ ಮಗುವಿಗೆ ಜನ್ಮ ನೀಡ್ತಾಳೆ. ಸಹೋದರರು ಬೆಳೆದ ನಂತರ ಐದು ಹೆಡೆಗಳ ಸರ್ಪ ಸಹೋದರ ಮನೆಯ ಭೂಗತ ನೆಲಮಾಳಿಗೆಯಲ್ಲಿ ಕಣ್ಮರೆಯಾಗ್ತಾನೆ. ಕಣ್ಮರೆಯಾಗುವ ಮುನ್ನ ತನ್ನ ತಾಯಿಗೆ ಇಲ್ಲಿನ ಪೂಜೆಯನ್ನು ತನ್ನ ತಾಯಿಯ ಕುಟುಂಬದವರು ಮಾತ್ರ ನಡೆಸಬೇಕು, ಅದರಲ್ಲೂ ಮಹಿಳೆಯರೇ ನಡೆಸಬೇಕು ಅಂತ ಒತ್ತಾಯಿಸ್ತಾನೆ. ವಿಶೇಷ ಸಂದರ್ಭದಲ್ಲಿ ಗಂಡಸರು ಇಲ್ಲಿ ಪೂಜೆ ಮಾಡಬಹುದು. ಹೀಗಾಗಿ ಈ ನಿಯಮಗಳನ್ನ ಧಾರ್ಮಿಕವಾಗಿ ಈಗಲೂ ಆಚರಿಸಲಾಗ್ತಿದೆ. ಈ ದೇವಸ್ಥಾನದ ಆವರಣದಲ್ಲಿ ಒಂದು ಲಕ್ಷಕ್ಕೂ ಹೆಚ್ಚು ಸರ್ಪದ ವಿಗ್ರಹಗಳನ್ನ ಕಾಣಬಹುದಾಗಿದೆ. ಮಕ್ಕಳಿಲ್ಲದ ಮಹಿಳೆಯರು ಈ ದೇವಸ್ಥಾನಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರೆ. ಈ ದೇವಾಲಯದ ವಾರ್ಷಿಕ ಉತ್ಸವ ಮನ್ನಾರಸಲ ಆಯಿಲಂ ಪ್ರತಿ ವರ್ಷ ಅಕ್ಟೋಬರ್ ಮತ್ತು ನವೆಂಬರ್ ತಿಂಗಳಲ್ಲಿ ನಡೆಸ್ತಾರೆ. ಈ ದೇವಸ್ಥಾನ ಸುಮಾರು ಹದಿನಾರು ಎಕರೆಗಳಷ್ಟು ವಿಸ್ತೀರ್ಣದಲ್ಲಿ ನೆಲೆಗೊಂಡಿದೆ. ಇಲ್ಲಿ ಪ್ರಸಾದವಾಗಿ ನೀಡುವಂತಹ ಅರಿಶಿಣ ಅನೇಕ ಕಾಯಿಲೆಗಳನ್ನು ಗುಣಪಡಿಸುವ ಶಕ್ತಿಯನ್ನು ಹೊಂದಿದೆ ಅಂತ ನಂಬ್ತಾರೆ. ಮನ್ನರಸಲ ದೇವಸ್ಥಾನ ಆಧ್ಯಾತ್ಮಿಕವಾಗಲ್ಲದೆ ಕೇರಳದ ಶ್ರೀಮಂತ ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಪರಂಪರೆಗೆ ಹೆಸರುವಾಸಿಯಾಗಿದೆ. ಈ ದೇವಸ್ಥಾನದ ಪಾವಿತ್ರತೆಯನ್ನು ಕಾಪಾಡಿಕೊಳ್ಳೋಕೆ ಡ್ರೆಸ್ ಕೋಡ್ ಅನ್ನು ಪಾಲಿಸಬೇಕಾಗಿದೆ. ಗಂಡಸರು ಬಿಳಿ ಪಂಚೆಯನ್ನು ಬಳಸಬೇಕು, ಗರ್ಭಗುಡಿಯ ಒಳಗೆ ಶರ್ಟ್ ಹಾಕುವಂತಿಲ್ಲ. ಮಹಿಳೆಯರಿಗೆ ಸಾಂಪ್ರದಾಯಿಕವಾದಂತಹ ಭಾರತೀಯ ಉಡುಗೆಯನ್ನು ತೊಡಬೇಕಾಗಿದೆ.